ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 11, 2025ರಂದು mysuru ನಗರದ ಕುಂಬಾರಕೊಪ್ಪಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಉನ್ನತೀಕರಿಸಿದ ಶಾಲೆಯ ಕೊಠಡಿಗಳನ್ನು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಲ್ ನಾಗೇಂದ್ರ, ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ, ಪ್ರಭಾರ ಮುಖ್ಯ ಶಿಕ್ಷಕ ಲೋಹಿತೇಶ್, ಎಸ್ಡಿಎಂ ಅಧ್ಯಕ್ಷ ರಂಗೇಗೌಡ, ಪೈ ಲೋಕೇಶ್, ಕಲಿಸು ಫೌಂಡೇಶನ್ ಮುಖ್ಯಸ್ಥ ನಿಖಿಲೇಶ್, ಕೆಪಿ ನಿಂಗರಾಜು, ಕ್ಷೇತ್ರ ಶಿಕ್ಷಣಾಧಿಕಾರಿ ರೇವಣ್ಣ, ಅಧ್ಯಕ್ಷ ದಿನೇಶ್ ಗೌಡ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇಂದು ನಮ್ಮ ಕುಂಬಾರಕೊಪ್ಪಳ ಸರ್ಕಾರಿ ಶಾಲೆಯಲ್ಲಿ ಅವರ ಗೋಡೆ ಉನ್ನತೀಕರಣಕ್ಕಾಗಿ ಅವರು ನಮ್ಮ ಸಂಸದರ ನಿಧಿಯಿಂದ ಅನುದಾನವನ್ನು ಕೇಳಿದರು. ಆ ಹಿನ್ನೆಲೆಯಲ್ಲಿ ನಮಗೆ ಈ ಒಂದು ಕೆಲಸ ಮಾಡುವಂಥ ಸೌಭಾಗ್ಯ ಸಿಕ್ಕಿದೆ. ಸಂಸದರ ನಿಧಿಯಿಂದ ಇವತ್ತು ಯಶಸ್ವಿಯಾಗಿ ಈ ಒಂದು ಅಭಿವೃದ್ಧಿ ಕೆಲಸ ಆಗಿದೆ. ಈ ಶಾಲೆಗೆ ನಾವು ನಿರಂತರವಾಗಿ ನಮ್ಮ ಕಲಿಸು ಪ್ರತಿಷ್ಠಾನ ಇರ್ಬೋದು, ಇವತ್ತು ಸಂಸದರ ನಿಧಿಯಲ್ಲಿ ಇರ್ಬೋದು, ಉನ್ನತೀಕರಣ ಕೆಲಸದಲ್ಲಿ ನಾವು ಭಾಗವಹಿಸ್ತಾ ಬಂದಿದ್ದೀವಿ. ಗ್ರಂಥಾಲಯನೂ ಕೂಡ ಮಾಡಿದ್ದೀವಿ, ಶೌಚಾಲಯನೂ ಕೂಡ ಪ್ರತಿಷ್ಠಾನದ ಮೂಲಕ ಮಾಡಿದ್ದೀವಿ. ಇವತ್ತು ಸಂಸದರ ನಿಧಿ ಮೂಲಕ ಈ ಒಂದು ಗೋಡೆಯ ಉನ್ನತೀಕರಣ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಈ ಶಾಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಸರ್ಕಾರಿ ಒಂದು ವ್ಯವಸ್ಥೆ ಇದ್ರೂ ಸಹ ಇಲ್ಲಿ ಗುಣಮಟ್ಟದ ಒಂದು ಶಿಕ್ಷಣ ಇರ್ಬೋದು, ಒಳ್ಳೆ ಶಿಕ್ಷಕರ ಒಂದು ಸಂಖ್ಯೆ ಇರ್ಬೋದು, ವಿದ್ಯಾರ್ಥಿಗಳ ಸಂಖ್ಯೆನೂ ಕೂಡ ಬಹಳ ಜಾಸ್ತಿ ಇರ್ತಕ್ಕಂಥ ಒಂದು ಒಳ್ಳೆ ಸರ್ಕಾರಿ ಶಾಲೆ. ನಿಜಕ್ಕೂ ಮೈಸೂರಿನಲ್ಲಿ ಒಂದು ಮಾದರಿ ಸರ್ಕಾರಿ ಶಾಲೆ ಇದ್ರೆ ಇದು ನಮ್ಮ ಕುಂಬಾರಕೊಪ್ಪಳ ಶಾಲೆನೇ. ಅದಕ್ಕಾಗಿ ಇದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಬೆಳೀಲಿ, ಮತ್ತೆ ನಾವೆಲ್ಲರೂ ಜನಪ್ರತಿನಿಧಿಗಳು ಇದರ ಒಂದು ಬೆಂಬಲಕ್ಕಾಗಿ ಸದಾ ನಿಲ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಅವರ ಅಹವಾಲುಗಳನ್ನು ಕೊಟ್ಟಿದ್ದಾರೆ. ನಮ್ಮ ಏನು MP LAD ಮಿತಿಯಲ್ಲಿ ಏನಾಗುತ್ತೋ ಇಲ್ವೋ ಅಂತ ನಾವು ಪರಿಶೀಲನೆ ಮಾಡಿ ನೋಡೋಣ. ಆದರೆ ಬೇರೆ ಬೇರೆ ಮಾರ್ಗಗಳಿದಾವೆ, CSR ಇದೆ, ಎಲ್ಲನೂ ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರು ಹೇಳಿರೋದು ಇದು ಒಂದು ಕ್ರೀಡಾಂಗಣ ಅಥವಾ ಇಂಡೋರ್ ಏನಾದರೂ ಒಂದು ಕ್ರೀಡೆಗೆ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ ಅಂತ. ನೋಡೋಣ, ಪರಿಶೀಲನೆ ಮಾಡಿಬಿಟ್ಟು ಯಾವ ರೀತಿ ಮಾಡ್ಬೋದು ಅಂತ ಉತ್ತಮವಾದಂಥ ರೀತಿಯಲ್ಲಿ ಮಾಡೋಣ. ಕುಂಬಾರಕೊಪ್ಪಳ ಏನು ಶಾಲೆ ಇದೆ, ಇದು ವಿದ್ಯಾರ್ಥಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ನಮಸ್ಕಾರಗಳು. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆ ತಮ್ಮ ಶಾಲೆಯ ಒಂದು ಏನು MP LAD ಇದೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ನಮಗೆ ಒಂದಷ್ಟು ಹಣ ಕೊಡ್ತಾರೆ. ಅದರಲ್ಲಿ ಒಂದು ಸ್ವಲ್ಪ ತಮ್ಮ ಶಾಲೆಗೆ ಕೊಡುವಂಥದ್ದು ಏನು ಅವಕಾಶ ಸಿಕ್ಕಿದೆ, ತಮ್ಮ ಗೋಡೆಗಾಗಿ ನಾವು ಬಳಸಿದೀವಿ. ಈ ಒಂದು ಸಂದರ್ಭದಲ್ಲಿ ಬರೀ ಅಭಿವೃದ್ಧಿ ಅಲ್ಲ, ತಮಗೂ ಕೂಡ ಒಂದು ರೀತಿಯ ಒಂದು ಏನು ನಾವು ಏನ್ ಕೆಲಸ ಮಾಡ್ತಾ ಇದೀವಿ ಮೈಸೂರಲ್ಲಿ, ನಮ್ಮ ಅಭಿವೃದ್ಧಿ ಲೆಕ್ಕದಲ್ಲಿ ಏನೇನ್ ಆಗ್ಬೇಕು, ಇಲ್ಲಿ ನಿರ್ದಿಷ್ಟವಾಗಿ ನಮ್ಮ mysuru ನಗರದಲ್ಲಿ ಯಾವ ರೀತಿಯ ಒಂದು ಕಲ್ಪನೆ ಇರಬೇಕು ನಮ್ಗೆಲ್ಲರಲ್ಲೂ ಅಂತ ಅದ್ರ ಬಗ್ಗೆ ಒಂದು ಸಣ್ಣ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದೆ. ಆರ್ಥಿಕ ಪರಿಸ್ಥಿತಿಗೂ ಕೂಡ ಆರ್ಥಿಕ ಒಂದು ಏನು ವ್ಯವಸ್ಥೆ ಇದೆ, ಅದಕ್ಕಾಗಿ ಲಾಭ ಆಗೋ ಕೆಲಸದಲ್ಲಿ ನೀವು ಸದಾ ಮಾಡಬೇಕು ಅಂತಾನು ಕೂಡ ಬಹಳ ಸ್ಪಷ್ಟವಾದಂಥ ಒಂದು ಹೇಳಿಕೆ. ಕೊನೆಯದಾಗಿ ಏನು ನೆಟ್ 0 70 ಇದೆ, ಅದು ಬಹಳ ದೊಡ್ಡ, ನಾವು ಬಹುಶಃ ನಾವು ಯಾರು ಇರ್ತೀವೋ ಇಲ್ವೋ ಅದು ಗೊತ್ತಿಲ್ಲ, ಆದರೆ ಇವತ್ತು ನಾವು ಮಾಡುವ ಕ್ರಮ ಆ ಒಂದು 2070ಯಲ್ಲಿ ನಮ್ಮ ಭವಿಷ್ಯದ ಏನು ಪೀಳಿಗೆಗಳು ಇರ್ತವೆ ಅವ್ರಿಗೆ ಲಾಭ ಆಗುವಂಥ ಕೆಲಸ, ಅವರು ನಮ್ಮನ್ನ ಸ್ಮರಣೆ ಮಾಡ್ತಾರೆ. ಯಾವ ರೀತಿ ನಾವೆಲ್ಲರೂ ಮೈಸೂರಲ್ಲಿ ನಮ್ಮ ಹಿರಿಯರು ಪೂರ್ವಜರನ್ನು ನಾವು ಸ್ಮರಣೆ ಮಾಡ್ತೀವಿ.
ಹೆಸರೇ ಒಂದು ರೋಮಾಂಚನ. ಮಹಿಷಾಸುರನೆಂಬ ರಾಕ್ಷಸನನ್ನು ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಸಂಹರಿಸಿ ನಾಗರಿಕರು ವಾಸಿಸಲು ಅನುವು ಮಾಡಿಕೊಟ್ಟ ನಂತರ ಈ ಮಹಿಷಪುರ mysuru ಎಂದಾಯಿತು. mysuru ನಗರಕ್ಕೆ ಹಲವಾರು ವಿಶೇಷಣೆಗಳಿವೆ. ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ, ನಿವೃತ್ತರ ಸ್ವರ್ಗ, ಹಸಿರು ಉದ್ಯಾನಗಳಿಂದ ಕಂಗೊಳಿಸುವ ಹಸಿರು ನಗರ, ಹೀಗೆ ನಾನಾ ವಿಶೇಷಣಗಳಿಂದ ಕರೆಯಲ್ಪಡುತ್ತದೆ. ಇಂತಹ mysuru ನಗರವನ್ನ ಅತ್ಯಂತ ವ್ಯವಸ್ಥಿತವಾಗಿ, ಯೋಜನಾಬದ್ಧವಾಗಿ, ದೂರದರ್ಶಿತ್ವವುಳ್ಳ ಮುಂಚೂಣಿಯಲ್ಲಿ ಬೆಳೆಯುವ ನಗರವನ್ನಾಗಿ ರೂಪಿಸಿದ ಕೀರ್ತಿ ಮೈಸೂರನ್ನು ಆಳಿದ ಯದುವಂಶಕ್ಕೆ ಸಲ್ಲುತ್ತದೆ. ಇಂದು ಯದುವಂಶದ ಕುಡಿ mysuru ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರು, ಶಿಕ್ಷಣ ಚಿಂತಕರು, ಸರಳತೆ ಮತ್ತು ಸಜ್ಜನಿಕೆಗೆ ಹೆಸರಾದ ಶ್ರೀ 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 ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಶಾಲಾ ಕಾಂಪೌಂಡ್ ಮತ್ತು ತರಗತಿ ಕೊಠಡಿಗಳ ಉನ್ನತೀಕರಣವನ್ನು ಉದ್ಘಾಟನೆ ಮಾಡಿ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ನಡೆಸಿ ವೇದಿಕೆಗೆ ಆಗಮಿಸಿದ್ದಾರೆ. ಶಾಲೆಯನ್ನ ಪರಿಶೀಲಿಸಿ ಶಾಲೆಯ ಪ್ರಗತಿಯನ್ನ ವೀಕ್ಷಿಸಿ ಆಗಮಿಸಿರುವುದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಮೈಸೂರಿನ ಒಡೆಯರ್ ರಾಜಮನೆತನಕ್ಕೆ ಇಡೀ ದೇಶದಲ್ಲಿಯೇ ಒಂದು ವಿಶೇಷವಾದ ಸ್ಥಾನವಿದೆ. ಮೈಸೂರಿನ ಒಡೆಯರು ಅಂದೇ ಆಲೋಚಿಸಿದರು ನಗರ ಯೋಜನೆ, ಕನ್ನಂಬಾಡಿ ಕಟ್ಟೆ ನಿರ್ಮಾಣ, ವೈಭವದ ಅರಮನೆ, SBN bank ಸ್ಥಾಪನೆ, ಗಂಧದ ಎಣ್ಣೆ ಕಾರ್ಖಾನೆ, ರೇಷ್ಮೆ ಕಾರ್ಖಾನೆಗಳ ಸ್ಥಾಪನೆ, ಚುನಾವಣೆ, ಮತದಾನ, ಸಮಾನತೆಯ ಶಿಕ್ಷಣ, ಹೀಗೆ ವಿವಿಧ ದೃಷ್ಟಿಕೋನಗಳಿಂದ ಮೈಸೂರನ್ನ ಮುಂಚೂಣಿಯಲ್ಲಿರುವ ರಾಜ್ಯವನ್ನಾಗಿ ಮಾಡುವಲ್ಲಿ ಅವರ ಪಾತ್ರ ಹಿರಿದಾಗಿತ್ತು. ಒಮ್ಮೆ ಮಹಾತ್ಮ ಗಾಂಧೀಜಿಯವರು ಕೂಡ mysuru ಸಂಸ್ಥಾನಕ್ಕೆ ಭೇಟಿ ಕೊಟ್ಟು ನಾಲ್ವಡಿಯವರ ಈ ಸಾಧನೆಯನ್ನ ಗಮನಿಸಿ ಅವರಿಗೆ ರಾಜರ್ಷಿ ಎಂಬ ಬಿರುದನ್ನ ನೀಡಿದರು.
ಉತ್ತರ ವಲಯ mysuru. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನಲ್ಲಿ LKG ಮತ್ತು 1ರಿಂದ 7ನೇ ತರಗತಿವರೆಗೆ ಆಂಗ್ಲ ಮಾಧ್ಯಮ ಹಾಗೂ 1ರಿಂದ 8ನೇ ತರಗತಿವರೆಗೆ Kannada ಮಾಧ್ಯಮದಲ್ಲಿ 702 ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. mysuru ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿದ ಸರ್ಕಾರಿ ಶಾಲೆ ಎಂಬ ಕೀರ್ತಿಗೆ ಪಾತ್ರವಾಗಿದೆ ನಮ್ಮ ಕುಂಬಾರಕೊಪ್ಪಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
Kannada ನಾಡಿನ ಸಾಂಸ್ಕೃತಿಕ ನಗರಿ ಎಂದೇ ಖ್ಯಾತಿ ಪಡೆದಿರುವ mysuru ಚಾರಿತ್ರಿಕ ಹಿನ್ನೆಲೆಯನ್ನು ಹೊಂದಿರುವ ರಾಜರ ಗತವೈಭವವನ್ನು ನಮ್ಮೆಲ್ಲರ ಕಣ್ಮನಗಳ ಮುಂದೆ ಸಾಕ್ಷೀಕರಿಸುವಂತಿರುವ ಕಲೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆಯ ಸಂರಕ್ಷಕರಾಗಿ ಪ್ರಜೆಗಳನ್ನು ಮಕ್ಕಳಂತೆ ಪಾಲನೆ ಪೋಷಣೆಗೈದು mysuru ಸಂಸ್ಥಾನದ ಶ್ರೇಯೋಭಿವೃದ್ಧಿಗೆ ಅಹರ್ನಿಶಿ ನಿಸ್ಪೃಹ ಸೇವೆಗೈದ ರಾಜ ಪ್ರತ್ಯಕ್ಷ ದೇವತಾ ಎಂಬ ನುಡಿಗೆ ಕಿಂಚಿತ್ತೂ ಲೋಪಬಾರದಂತೆ ದಣಿವರಿಯದೆ ದುಡಿದ ಅಭಿವೃದ್ಧಿಯ ಹರಿಕಾರರೆನಿಸಿದ ರಾಜಮಹಾರಾಜರು ನಿಷ್ಕಳಂಕ ಆಡಳಿತ ವ್ಯವಸ್ಥೆ, ಸಚ್ಚಾರಿತ್ರ, ಸದಾಚಾರ, ಧಾರ್ಮಿಕ ಶ್ರದ್ಧೆ, ಜನಪರ ಕಾಳಜಿ, ಇಡೀ ಲೋಕವೇ ಪ್ರಶಂಸಿಸಿದ ಯದುವಂಶದ ಮೂರ್ತ ರೂಪವಾಗಿ ಇಂದು ನಮ್ಮೊಂದಿಗೆ ರಾಜವಂಶದ ಕುಡಿಯಾಗಿ, ಪ್ರತೀಕವಾಗಿ, ಪ್ರಜಾಪ್ರಭುಗಳ ಮನಗೆದ್ದ ಜನಪ್ರತಿನಿಧಿಯಾಗಿ ಅತ್ಯಂತ ಸರಳ, ನಿರಾಡಂಬರದ, ಹಮ್ಮು ಬಿಮ್ಮಿಲ್ಲದ ಅದಮ್ಯ ಚೇತನವಾಗಿ ಒಡಮೂಡಿರುವ mysuru ಕೊಡಗು ಸಂಸದರಾಗಿರುವ ಮತ್ತು ಕಲಿಸು ಫೌಂಡೇಶನ್ನ ರಾಯಭಾರಿಯೂ ಆಗಿರುವ ಕಲಿಸು ಫೌಂಡೇಶನ್ ಇಲ್ಲದೆ ನಮ್ಮ ಶಾಲೆಯ ಅಭಿವೃದ್ಧಿ ಕಡಿಮೆ ಅಂತ ನಾನಾದರೂ ಭಾವಿಸ್ತೇನೆ. ಈ ಹಿಂದಿನ ಸುಮಾರು 10 ವರ್ಷಗಳ ಹಿಂದೆ ಒಂದನೇ ಲೈಬ್ರರಿಯನ್ನ ಪ್ರಾರಂಭಿಸಿ ಕಳೆದ ವರ್ಷ 100ನೇ ಲೈಬ್ರರಿಯನ್ನ ನಮ್ಮ ಶಾಲೆಯಲ್ಲಿ ಮಾನ್ಯ ಸಂಸದರಿಂದ ಅದನ್ನ ಉದ್ಘಾಟನೆ ಮಾಡಿ ಇವತ್ತು ಎಲ್ಲ ಮಕ್ಕಳು ಕೂಡ ಅದನ್ನ ಬಳಕೆ ಮಾಡ್ಕೊಳ್ತಾ ಇದ್ದೇವೆ.
ನಮ್ಮ ಸಂಸದರ ಒಂದು ನಿಧಿಯಿಂದ ಏನು ಹಣ ಬರುತ್ತೆ, ಅದು ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಬಳಸಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ ನಾವು ಕುಂಬಾರಕೊಪ್ಪಳಿಯನ್ನು ಶಾಲೆಗೆ ಬಂದಾಗ ಇದು ಈ ಗೋಡೆಯ ಒಂದು ಉನ್ನತೀಕರಣ ಮಾಡಬೇಕು ಅಂತ ಒಂದು ಮನವಿಯನ್ನು ಬಂತು, ಒಂದು ಆಹ್ವಾನವನ್ನು ಕೊಟ್ಟಿದ್ರು. ಅದಕ್ಕಾಗಿ ತಕ್ಷಣವೇ ನಾವು ಸ್ಪಂದಿಸಿ ಈ ಒಂದು ಕೆಲಸ ಆದಷ್ಟು ಶೀಘ್ರದಲ್ಲಿ ಮಾಡ್ಕೊಡೋಣ ಅಂತ ಒಂದು ರೀತಿಯ ಒಂದು ಕಲ್ಪನೆ ಇಟ್ಕೊಂಡು ನಾವು ಮಾಡಿದ್ದೀವಿ. ಅದಕ್ಕಾಗಿ ಈ ಏನು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಇರ್ಬೋದು, ಶಾಲೆಯ ಒಂದು ಶಿಕ್ಷಕರು ಇರ್ಬೋದು, ಶಾಲೆಯ ಎಲ್ಲ ಏನು ಆಡಳಿತ ಮಂಡಳಿ ಇರ್ಬೋದು, ಊರಿನವ್ರು ಇರ್ಬೋದು, ಬಹಳನೇ ದೊಡ್ಡ ಪರಿಶ್ರಮ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಶಾಲೆಗೆ ನಮ್ಮ ಕಲಿಸು ಪ್ರತಿಷ್ಠಾನದ ವತಿಯಿಂದ ಅನೇಕ ಅಭಿವೃದ್ಧಿ ಕೆಲಸ ನಡೆದಿದೆ. ನಮಗೂ ಕೂಡ ತಮ್ಮ ಗ್ರಂಥಾಲಯ ಒಂದು ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿತ್ತು. ಅದು ಇವತ್ತು ಒಂದು ವರ್ಷ ಆದ ನಂತರ ಇಷ್ಟು ಸುಂದರವಾಗಿ ನೀವು ರಕ್ಷಣೆ ಮಾಡ್ತಾ ಇದ್ದೀರಾ ಮತ್ತು ಅದನ್ನ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಬಳಸ್ತಾ ಇದ್ದೀರಾ. ಅದನ್ನ ಕೇಳಿ ನನಗೆ ಬಹಳ ಸಂತೋಷ ಆಯಿತು. ನಿಮ್ಮೆಲ್ಲರಿಗೂ ಅದಕ್ಕೂ ಕೂಡ ನಾನು ಶುಭಾಶಯಗಳನ್ನು ಹೇಳ್ತೀನಿ. ಇವತ್ತು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿಗಾಗಿ ಮುಂದುವರಿತಾ ಇದ್ದಾರೆ. ವಿಕಸಿತ್ ಭಾರತ 2047 ಅದು ಒಂದು ಗುರಿ ಇಟ್ಕೊಂಡಿದ್ದಾರೆ. ಭಾರತಕ್ಕೆ ಲಾಭ ಆಗುವಂಥದ್ದು ಒಂದು ದೃಷ್ಟಿ ಇದು. 5 ವರ್ಷ, 6 ವರ್ಷ, 10 ವರ್ಷದ ಒಂದು ಗುರಿ ಅಲ್ಲ, 22 ವರ್ಷ ಮುಂದೆ ಭಾರತ ಎಷ್ಟು ಮಟ್ಟಿಗೆ ಬೆಳೆದಿರ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ.
MP ಲ್ಯಾಡಲ್ಲಿ ವಿಶೇಷವಾದಂಥ ಅನುದಾನ, ಅಂದ್ರೆ ಮೊದಲನೇ ಅನುದಾನ ಕುಂಬಾರಕೊಪ್ಪಲಿಗೆ ಕೊಡ್ತಾ ಇರ್ತಕ್ಕಂಥದ್ದು, ಇವತ್ತೊಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ದಿನ. ನಾವೆಲ್ಲರೂ ಸಹ ಸೇರಿದ್ದೇವೆ.
ಸರ್ಕಾರ, ರಾಜ್ಯ ಸರ್ಕಾರ ಕಾಲೇ ಮಾಡಲಿಲ್ಲ. ಅವ್ರಿಗಾಗಲೇ 45 ವರ್ಷ 50 ವರ್ಷ ಆಗೋಗದೆ ಶಿಕ್ಷಕರು. ಬರೀ ಕೇವಲ 12,500 ರೂಪಾಯಿಗೆ ಕೆಲಸ ಮಾಡ್ತಾ ಇದ್ದಾರೆ ಶಿಕ್ಷಕರು. ಶಿಕ್ಷಕರಿಗೆ ದಯಮಾಡಿ ರಾಜ್ಯ ಸರ್ಕಾರ ಅಪಾಯಿಂಟ್ ಮಾಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜ್ಯದಲ್ಲಿ ಶಿಕ್ಷಣ ಮೋಸ್ಟ್ ಇಂಪಾರ್ಟೆಂಟ್. ನೀವು ಶಿಕ್ಷಣ ಕೊಟ್ರೆ ರಾಜ್ಯ ಉದ್ಧಾರ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ.
ಒಡೆಯರ ವಂಶಸ್ಥರು ಈ ರಾಜ್ಯವನ್ನು ಆಳುವಂತಹ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಆಡಳಿತವನ್ನ ನಡೆಸಿದವರು, ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಮಾಡಿಕೊಟ್ಟವರು. ಅದೇ ದಾರಿಯಲ್ಲಿ ಮಾನ್ಯ ಸಂಸದರು ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಈ ಶಾಲೆಗೆ ಭೇಟಿ ಕೊಟ್ಟಂತಹ ಮರುಕ್ಷಣದಲ್ಲಿಯೇ 15 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ಈ ಶಾಲೆಗೆ ದುರಸ್ತಿ ಕಾರ್ಯವನ್ನ ಕೈಗೊಂಡು ಈ ಶಾಲೆಗೆ ಒಂದು ಕಾಯಕಲ್ಪವನ್ನ ಒದಗಿಸಿಕೊಟ್ಟವರು. mysuru ಜಿಲ್ಲೆಯಲ್ಲಿಯೇ ಹೆಬ್ಬಾಳು ಕುಂಬಾರಕೊಪ್ಪಲ ಹಿರಿಯ ಪ್ರಾಥಮಿಕ ಶಾಲೆ 700ಕ್ಕೂ ಮಿಗಿಲಾದಂತಹ ದಾಖಲಾತಿಯನ್ನ ಹೊಂದಿ ಇಡೀ mysuru ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಮಕ್ಕಳನ್ನ ಹೊಂದಿರತಕ್ಕಂತಹ ಶಾಲೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.